ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
Mysuru, ಡಿಸೆಂಬರ್ 13. ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ನಗರದ ಪುರಭವನದ ಮುಂಭಾಗದಲ್ಲಿ ನಿರಂತರವಾಗಿ ನಡೆಯುತ್ತಿರುವ ಕಾವೇರಿ ಕ್ರಿಯಾ ಸಮಿತಿಯ ಧರಣಿ ಸತ್ಯಾಗ್ರಹಕ್ಕೆ ಇಂದು mysuru ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಬೆಂಬಲವನ್ನು ಸೂಚಿಸಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಅಧ್ಯಕ್ಷರಾದ ಜಯಪ್ರಕಾಶ್, ಉಪಾಧ್ಯಕ್ಷ ಎಂಜೆ ಸುರೇಶ್ ಗೌಡ, ಮೂಗುರು ನಂಜುಂಡಸ್ವಾಮಿ, ತೇಜೇಶ್ ಲೋಕೇಶ್ ಗೌಡ, ಶ್ರೀನಿವಾಸ, ಶುಭಶ್ರೀ, ಮಹದೇವಸ್ವಾಮಿ, ಪುಷ್ಪವತಿ, ಕೃಷ್ಣಯ್ಯ, ಸಿಎಚ್ ಮಂಜುಳಾ, ಬಾಲಕೃಷ್ಣ, ಪೈಲ್ವಾನ್ ಬಲರಾಮ್, ರವೀಶ್, ನೇಹಾ, ಹನುಮಂತಯ್ಯ, ಪ್ರದೀಪ್ ಕುಮಾರ್, ವೇದ, ಮಹೇಶ್, ಆಟೋ ಮಹಾದೇವ, ಅಶೋಕ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಗಂಗೆ ತುಂಗೆ ಕಾವೇರಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ಕಾವೇರಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ಕಾವೇರಿ ನ್ಯಾಯಮಂಡಳಿ ತೀರ್ಪಿಗೆ, ಕಾವೇರಿ ನ್ಯಾಯಮಂಡಳಿ ತೀರ್ಪಿಗೆ, ಪದೇ ಪದೇ ದ್ರೋಹ ಬಗೆದಿರುವ ಸರ್ಕಾರಕ್ಕೆ, ಪದೇ ಪದೇ ದ್ರೋಹ ಬಗೆದಿರುವ ಸರ್ಕಾರಕ್ಕೆ.
ಡಿ.ಕೆ. ಶಿವಕುಮಾರ್ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಚಾರ ತಗೊಂಡ್ರು, ದೊಡ್ಡ ಮಟ್ಟದಲ್ಲಿ ಶುದ್ಧ ಕಟೌಟ್ ಹಾಕೊಂಡ್ರು. ಏನು ರಾಹುಲ್ ಗಾಂಧಿ ಅವ್ರದ್ದು, ಸೋನಿಯಾ ಗಾಂಧಿ ಅವ್ರದ್ದು, ಎಲ್ಲರದನ್ನು ಎಲ್ಲಿ ಆ ಮೇಕೆದಾಟು ಪಾದಯಾತ್ರೆನಲ್ಲಿ ಬಹಳ ದೊಡ್ಡ ಸ್ಟಂಟ್ ಮಾಡಿದ್ರು ಅಂತ ಈಗ ಜನಕ್ಕೆ ಅರ್ಥ ಆಗ್ತಾ ಇದೆ. ಸ್ಟಂಟ್, ಚುನಾವಣಾ ಸ್ಟಂಟ್, ಎಲೆಕ್ಷನ್ ಗೆಲ್ಲಕ್ಕೆ, ಅಧಿಕಾರಕ್ಕೆ ಬರಕ್ಕೆ ಮಾಡಿದಂತ ಒಂದು ಅದು ನಾಟಕದಂತ ಒಂದು ಹೋರಾಟ ಇದು. Kannada ಜನರಿಗೆ ಅರ್ಥ ಆಗ್ತಾ ಇದೆ. ಬರೀ ದಾದಾಗಿರಿ, ಬರೀ ಇದ್ರ ಮೇಲೆ ಮಾತಾಡ್ಕೊಂಡು ಇವಾಗ ಏನೋ ಬಡವರಿಗೆ ನಾವು 5 ಗ್ಯಾರಂಟಿ ಕೊಡ್ತೀವಿ ಅಂತ ಸುಳ್ಳು ಭರವಸೆಗಳನ್ನ ನೀಡಿ ಈಗ ಅದನ್ನು ಕೊಡಕ್ಕಾಗದೆ ಜನರಿಗೆ ಬೆಲೆ ಏರಿಕೆ ಅಂದ್ರೆ ಹೇಳಕ್ ಅಸಾಧ್ಯ. ಇವತ್ತು ತೊಗರಿ ಬೆಳೆ 200 ರೂಪಾಯಿ ಆಗಿದೆ ಕೆಜಿ ತೊಗರಿ ಬೆಳೆ. ಆ ತರ ಎಲ್ಲ ಗಗನಕೊಂಡಬಿಟ್ಟಿದೆ. ಆ ಮಧ್ಯಮ ವರ್ಗದ ಜನರಿಗೆ ಆ ಬಡದು ಆ ದುಡ್ಡನ್ನ ಇವರು ಗ್ಯಾರಂಟಿ ಕೊಡಕ್ಕೆ ಇವರೇ ಆಗ್ಬೇಕಾಗಿತ್ತಾ? ಇವ್ರಿಗೆ ಯೋಚನೆ ಇದೆ ತಾನೆ, ಸರ್ಕಾರದಲ್ಲಿ ದುಡ್ಡು ಎಷ್ಟಿದೆ, ನಾವು ಈ ಗ್ಯಾರಂಟಿಗಳು ಕೊಡ್ಬೋದಾ ಅಂತ. ಗ್ಯಾರಂಟಿಗಳು ಕೊಡೋದ್ರ ಮುಖಾಂತರ ಜನರನ್ನ ಸೋಂಬೇರಿಗಳಾಗಿ ಮಾಡಿ ಸೋಂಬೇರಿಗಳಾಗಿ ಕೆಲಸನೇ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ರಾಜ್ಯ ಕುಂಠಿತ ಆಗ್ಲಿ, ಏನಾದ್ರೂ ಏನಂತೆ ನಮ್ಗೆ ಅಧಿಕಾರ ಇದ್ರೆ ಸಾಕು ಅನ್ನುವಂತ ಕೆಟ್ಟ ನಿರ್ಧಾರಗಳನ್ನ ತಗೊಂಡು ಕೆಟ್ಟ ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿ ಇವತ್ತು ಅವರು ತೊಂದರೆ ಏನಿಲ್ಲ, ಅಧಿಕಾರದಲ್ಲಿ ಇದೀವಿ ಅಂತ ಮತದಲ್ಲಿ ಅವರು ಮಾತಾಡ್ತಾ ಇದ್ದಾರೆ. ಇವತ್ತು ಅಧಿವೇಶನ ನಡೀತಾ ಇದೆ. ಮುಖ್ಯಮಂತ್ರಿಗಳಾಗ್ಲಿ, ಉಪಮುಖ್ಯಮಂತ್ರಿಗಳಾಗ್ಲಿ, ಸಚಿವರಾಗ್ಲಿ, 225 ಶಾಸಕರು ಒಬ್ರು ಕೂಡ ಕಾವೇರಿ ಬಗ್ಗೆ ದನಿ ಎತ್ತದೇ ಇದ್ರೆ ಅಂದ್ರೆ ಇದು karnataka ಜನರಿಗೆ ಮಾಡಿದಂತಹ ಒಂದು ಅವಮಾನ. ನಿಜ ಹೇಳ್ಬೇಕು ಅಂದ್ರೆ ನೀರು ಹರಿದೋಗ್ತಾ ಇದೆ. 3 ಸಲ ಕಾವೇರಿ ನ್ಯಾಯಮಂಡಳಿ ತೀರ್ಪನ್ನ ನೀಡ್ತು, 3000 ಕ್ಯೂಸೆಕ್ಸ್ ನೀರು ಬಿಡಿ ಪ್ರತಿದಿನ, 2700 ಬಿಡಿ, 2600 ಬಿಡಿ ಅಂತ. ಆದ್ರೆ ಒಂದ್ ದಿವಸನಾದ್ರೂ ನೀವು ಪ್ರಯತ್ನ ಮಾಡಿದ್ರಾ?
ನೀವು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದ್ರೆ ಖಂಡಿತವಾಗಿ ಅವರು ನ್ಯಾಯ ದೊರಕಿಸ್ಕೊಡ್ತಾ ಇದ್ರು. karnataka ರಾಜ್ಯ ಇವತ್ತು ಎಲ್ಲ ವಿಚಾರದಲ್ಲಿ IT BT ಇರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಕೇಂದ್ರ ಬಿಂದುವಾಗಿದೆ. ಮೈಸೂರಿಂದ ಬೆಂಗಳೂರು ಕುಡಿಯೋ ನೀರು ಅವಶ್ಯಕತೆ ಇದೆ ಅಂತ ಹೇಳಿ ಪ್ರಧಾನಮಂತ್ರಿಗಳು ಅರ್ಥ ಮಾಡ್ಕೊಂಡಿದ್ದಾರೆ. ಕಳೆದ ಬಾರಿ ಇದೇ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಕಾವೇರಿ ಕಷ್ಟ ಬಂದಾಗ ದೇವೇಗೌಡರು ಕಾಲಿಡಿದ್ರು ಹೋಗಿ ಮನೆಗೆ, ದೇವೇಗೌಡರು ಬನ್ನಿ ಮಾರ್ಗದರ್ಶನ ಮಾಡಿ ಅಂತ ಅನೇಕರು ಮನೆಗಳಿಗೆ ಹೋದ್ರು. ಅದೇ ರೀತಿ ಪ್ರಧಾನಮಂತ್ರಿಗಳನ್ನ ದೇವಂತ ಅನಂತಕುಮಾರ್ ಅವರು ಭೇಟಿ ಮಾಡಿಸಿದ್ರು. ಆ ಸಂದರ್ಭದಲ್ಲಿ karnataka ದ ಪರವಾಗಿ ನ್ಯಾಯ ದೊರಕಿಸಿಕೊಡೋಕ್ಕೋಸ್ಕರ ಅಫಿಡವಿಟ್ ಹಾಕಿದ್ರು ಖುದ್ದಾಗಿ ಪ್ರಧಾನಮಂತ್ರಿಗಳು. ಈ ಸಲ ಹೋಗಿದ್ರು ಖಂಡಿತವಾಗಿ ಪ್ರಧಾನಮಂತ್ರಿಗಳು ಸಹಾಯ ಮಾಡ್ತಾ ಇದ್ರು. ಅಂದ್ರೆ ಇವ್ರಿಗಾಗ್ಲೇ INDA ಇವರು ಅವ್ರ ಜೊತೆ ಸೇರ್ಕೊಂಡ್ಬಿಟ್ಟು ಕರುಣಾನಿಧಿ ಮಗ ಏನ್ ಸ್ಟಾಲಿನ್ ಇದ್ದಾನೆ ಅವ್ರನ್ನ ಮೆಚ್ಚಗೋಸ್ಕರ ನೀರ್ ಬಿಡ್ತಾ ಇದ್ದಾರೆ, ಖುದ್ದಾಗಿ ಇವರೇ ಬಿಡ್ತಾ ಇದ್ದಾರೆ ಬಿಡಿ. ಇಲ್ಲಾಂದ್ರೆ ಇವ್ರು ಚಕಾರ ಎತ್ತುತ್ತಾ ಇದ್ರು, ಮಾತಾಡ್ತಾ ಇದ್ರು. ಹೋಗ್ಲಿ, ಅವತ್ತಿಂದ ಇವತ್ತವರೆಗೂ ಕಾಂಗ್ರೆಸ್ ಖಂಡಿಸ್ತಾ ಕಾವೇರಿ ನ್ಯಾಯಮಂಡಳಿ ತೀರ್ಪನ್ನ ಖಂಡಿಸಿದಾರಾ? ಯಾರಾದ್ರೂ ಒಬ್ರು ಖಂಡಿಸ್ತಿಲ್ಲ. ಇದ್ರ ಅರ್ಥ ಆಗತ್ತೆ, ಪ್ರತಿಯೊಬ್ಬರು ಮತದಾರರು ಅರ್ಥ ಮಾಡ್ಕೊಂಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ನಿಮ್ಗೆ ಪಾಠ ಕಲಿಸ್ತಾರೆ ಅಂತ ಹೇಳುವಂತ ವಿಚಾರ ನಾನು ತಿಳಿಸ್ತಾ ಇದ್ದೀನಿ, ಖಂಡಿಸ್ತಾ ಇದ್ದೀವಿ. ನೀವು ಬೆಳಗಾವಿ ಅಧಿವೇಶನ ಮುಗಿದಾಗ ಕೊನೆ ಪಕ್ಷ ಕೊನೆ ಸಾಲದಲ್ಲಾದ್ರೂ ಒಂದು ನಿರ್ಣಯ ಮಾಡಿ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡುವಂತ ಒಂದು ನಿರ್ಣಯ ಮಾಡ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ karnataka. ಮತ್ತೆ.
ನಿಜವಾಗ್ಲೂ ಇದು ಇಡೀ karnataka ನಾಡಿನ ಜನತೆಗೆ ಮಾಡ್ತಿರ್ತಕ್ಕಂಥ ಅವಮಾನ. ಅವಮಾನ ಎಲ್ಲಿಂದ ಪ್ರಾರಂಭ ಆಗಿದೆ ಅಂದರೆ, ನ್ಯಾಯಾಧೀಕರಣದಿಂದ ಹಿಡಿದು, ನ್ಯಾಯಾಧೀಶರಿಂದ ಹಿಡಿದು, ಜನನಾಯಕರಿಂದ ಹಿಡಿದು karnataka ದ ಜನತೆಗೆ ನಿರಂತರವಾಗಿ ಒಂದು ರೀತಿ ಅವಮಾನ ಆಗ್ತಾ ಇದೆ. ಬಹುಶಃ ನಮ್ಮ ನಾಡಿನ ಜಲ ತಮಿಳುನಾಡಿಗೆ ಈ ಕಟ್ಟೆಯನ್ನು KRS ಏನು ಕೃಷ್ಣರಾಜ ಸಾಗರವನ್ನು ಕಟ್ಟಿದ್ದು ತಮಿಳುನಾಡಿನ ನೀರಿಗೆ ಅಂತ ಈಗ ಅರ್ಥ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಆಗಿತ್ತು. ಮದ್ರಾಸ್ ಪ್ರಾಂತ್ಯದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥವರು ನಮ್ಮ karnataka ಈ mysuru ಸೇರಿದಾಗೆ ಅಲ್ಲಿ ಆಧಿಪತ್ಯ ಆಯಿತು. ಆ ಸಂದರ್ಭದಲ್ಲಿ ಕೇಂದ್ರ ಆಡಳಿತ ಆಗಿನ ಸಂದರ್ಭ 1882ರಲ್ಲಿ ಆ ಒಡಂಬಡಿಕೆ ನಡೀತು. ಆ ಸಂದರ್ಭದಲ್ಲಿ ಮದ್ರಾಸ್ ಪ್ರಾಂತ್ಯದಲ್ಲಿ ಆಡಳಿತ ಇದ್ದ ದೆಸೆಯಿಂದ ತುಂಬ ನಮಗೆ ಅನ್ಯಾಯ ಮತ್ತು ಹಿನ್ನಡೆ ಆಗಿದೆ ಎಲ್ಲದರಲ್ಲೂ. ಈ ಮೂರ್ಖತನದ ಪರಮಾವಧಿ ಅಂತಂದ್ರೆ ಆಗಾಗಿರ್ತಂಥ ಒಡಂಬಡಿಕೆ ಸುಮಾರು 200 ವರ್ಷಗಳಲ್ಲಿ ಹಿಂದೆ ಆಗಿರ್ತಕ್ಕಂಥ ಒಡಂಬಡಿಕೆಯನ್ನು ಇಟ್ಕೊಂಡು ನ್ಯಾಯ ಕೊಡಿ ನ್ಯಾಯ ಕೊಡಿ ಅಂತ ಕೇಳ್ತಾ ಇರ್ತಕ್ಕಂಥದ್ದು ಮೂರ್ಖತನದ ಪರಮಾವಧಿ. ಒಂದೇ ಒಂದು ವೈಜ್ಞಾನಿಕವಾಗಿ ಯೋಚನೆ ಮಾಡ್ತಕ್ಕಂಥ ಶಕ್ತಿ ನ್ಯಾಯಾಧಿಕರಣಕ್ಕೆ ನ್ಯಾಯಾಧೀಶರಿಗೆ ಇಲ್ಲ ಅಂತ ಅಂದ್ರೆ ನಾವು ನ್ಯಾಯ ಯಾರ ಹತ್ರ ಕೇಳೋದು ಅಂತೇಳಿ. 1882ರಲ್ಲಿ ಒಡಂಬಡಿಕೆಯ ಸಂದರ್ಭದಲ್ಲಿ 650 ಇಂಚು ಮಳೆ ಬರ್ತಾ ಇತ್ತು. ಸ್ವಲ್ಪ ಪತ್ರಕರ್ತರು ತಾವು ಯೋಚನೆ ಮಾಡಬೇಕು.
ನಾನು ಆ ಪ್ರದೇಶದಿಂದ ಬಂದಂಥವನು. ಮೂಲ ಎಲ್ಲಿ ಉದಯ ಆಗುತ್ತೆ ಹೇಮಾವತಿ ನದಿ, ಅಲ್ಲಿಂದ ಉದ್ಭವ ಆಗೋ ಜಾಗದಿಂದ ಮಡ್ಡಿಕೆರೆ ಇದೆ. ನಾವು 9 ತಿಂಗಳು ಹೊರಗಡೆ ಬರ್ತಾ ಇರಲಿಲ್ಲ. ನಿತ್ಯ ನಿರಂತರವಾಗಿ 9 ತಿಂಗಳು ಸತತವಾಗಿ ಮಳೆ, ಬೇರೆ ಯಾವುದು ಬೆಳೆ ಬೆಳೆಯಕ್ಕೆ ಸಾಧ್ಯ ಇಲ್ಲ. ಹಳೇದು ಕಾಫಿ ಗಿಡ ರೋಬಸ್ಟ ಅಂತಿದೆ, ಅದು ಭತ್ತ, ಏಲಕ್ಕಿ ಬೆಳೀತಾ ಇದ್ವಿ ಆವಾಗ 9 ತಿಂಗಳು ಮಳೆನಲ್ಲಿ. ಈಗ ನಮ್ಮಲ್ಲಿ ಮಳೆ ಎಷ್ಟು ಬರ್ತಾ ಇದೆ ಗೊತ್ತಾ ನಿಮ್ಗೆ ಯಾರಿಗಾದರೂ? 65 ಇಂಚು, 665 ಇಂಚು ಮಳೆ ಬರ್ತಕ್ಕಂಥ ಪ್ರದೇಶದಲ್ಲಿ ನೀರು ಅಷ್ಟು ಹರಿತಾ ಇತ್ತು. ಅಲ್ಲಿಗೆ ಇನ್ನೂ ಹೆಚ್ಚು ನೀರು ಕೊಡ್ಬೋದಾಗಿತ್ತು. ಈಗ 65 ಇಂಚಾಗಿದೆ. ಈ ಸಂದರ್ಭದಲ್ಲಿ ನ್ಯಾಯಾಧೀಕರಣ, ನ್ಯಾಯಾಧೀಶರು ಏನು ಮಾಡಬೇಕು ಅಂದರೆ, ಮೆಟ್ಟೂರು ಡ್ಯಾಮ್ ಇದೆಯಲ್ಲ ತಮಿಳುನಾಡಿನಲ್ಲಿ, ನಮ್ಮ ಇಡೀ ಈ ಹಳೆ mysuru ಪ್ರಾಂತದಲ್ಲಿ ಇರ್ತಕ್ಕಂಥ ಒಟ್ಟು ಡ್ಯಾಮ್ನಲ್ಲಿ ಶೇಖರಣೆ ಆಗ್ತಕ್ಕಂಥ ನೀರು ಅಷ್ಟೇ ಒಂದೇ ಒಂದು ಮೆಟ್ಟೂರಲ್ಲಿ ಶೇಖರಣೆ ಆಗಿ ಈಗಲೂ ಇದೆ. ನಮ್ದೆಲ್ಲ ಡ್ಯಾಮ್ಗಳು ಖಾಲಿ ಆಗ್ತಾ ಇದ್ರೆ ಈಗೂ 80-85 TMC ನೀರಲ್ಲಿದೆ. ನೀರು ಹೋಗೇ ಹೋಗುತ್ತೆ. ಅನಾವಶ್ಯಕವಾಗಿ ಈ ಮೂರ್ಖ ಚೇಷ್ಟೆಯನ್ನು ಯಾಕೆ ಮಾಡ್ತಾ ಇದ್ದಾರೆ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ. ಬಹುಶಃ ಇದ್ರ ಬಗ್ಗೆ ರಾಷ್ಟ್ರಪತಿಗಳು, ಮುಖ್ಯ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಸ್ವಲ್ಪ ಕರುಣೆಯನ್ನು ತೋರಿಸಿ, ಅಲ್ಲೂ ಮನುಷ್ಯರಿದ್ದಾರಪ್ಪ, ಅವರು ಹುಳುಗಳಲ್ಲ, ಅವರಿಗೆ ನೀರು ಕುಡಿಯೋದಕ್ಕೆ, ಹಿಂದ್ಗಡೆ ತೊಳ್ಕೊಳ್ಳೋಕ್ಕೆ, ಮುಂದ್ಗಡೆ ತೊಳ್ಕೊಳ್ಳೋಕ್ಕೆ, ಸ್ನಾನ ಮಾಡೋಕ್ಕೆ ಎಲ್ಲ ಬೇಕು ಅಂತ ಅವರಿಗೂ ಮನವರಿಕೆ ಆಗಿ ನೀರು ನಿಲ್ಲಿಸುವಂಥ ಕ್ರಿಯೆಯನ್ನು ಮಾಡಬೇಕು. ಮತ್ತು ಮೆಟ್ಟೂರು ಡ್ಯಾಮ್ನಲ್ಲಿ ತುಂಬ ನೀರು ಶೇಖರಣೆ ಆಗಿದೆ. ದೊಡ್ಡ ಪಂಪನ್ನು ತೆಗೆದುಕೊಂಡು ನಮ್ಮ ಡ್ಯಾಮ್ಗಳಿಗೆ ಕುಡಿಯೋ ನೀರಿಗೆ ವ್ಯವಸ್ಥೆಯನ್ನು ಮಾಡೋದಕ್ಕೆ ಅಲ್ಲಿಂದ ಪಂಪ್ ಮಾಡುವ ವ್ಯವಸ್ಥೆಯನ್ನು ನ್ಯಾಯಾಧೀಶರು ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.